ನಮಸ್ತೆ ಎಲ್ಲರಿಗೂ. ಇದು ನೋಡಿ, ನಾನು ಮಂಗಳವಾರ ಬಂದಿದ್ದವಳು ಮತ್ತು ಬುಧವಾರ ಬಂದಿದ್ದೀನಿ. ಯಾಕೆಂದರೆ ಬುಧವಾರ ಆಯುಧ ಪೂಜೆ ಆದಮೇಲೆ ಗುರುವಾರ ನಾವು ಹಿರಿಯರ ಪೂಜೆ ಮಾಡಬೇಕು. ಅದರಿಂದ ಇವತ್ತೊಂದಿನ ಬಂದರೆ ನಾಳೆ ಬರೋಕ್ಕಾಗಲ್ಲ, ಗುರುವಾರದ ದಿನ ಬರೋಕ್ಕಾಗಲ್ಲ ಅಂತ ಬಂದಿದ್ದೀನಿ. ಹಿಂದಿನ ದಿನ ತೆಗೆದೋಗಿದ್ದೀನಿ, ಆದರೂ ಇನ್ನೊಂದು ಸ್ವಲ್ಪ ಇದ್ದಾವೆ. ಯಾಕೆಂದರೆ ಇವು ಡಬಲ್ ಪೆಟಲ್ ಅಷ್ಟೇ, ಬೇಗನೆ ಹೂವು ಅರಳುತ್ತೆ, ಬೇಗನೆ ಬಾಡಿ ಎಸಳೆಲ್ಲ ಉದುರುತ್ತೆ, ಕಸನೂ ಆಗುತ್ತೆ ಅಂತ ತೆಗೆದಿದ್ದೀನಿ ನಾನು. ಬೀಜ ಇವಾಗ ಬೇಡ ನನಗೆ, ನಿಧಾನ ಬೀಜ ಮಾಡ್ಕೊತೀನಿ. ಯಾಕೆಂದರೆ ಸಾಕಷ್ಟು ಗಿಡಗಳು ಹಾಕ್ಕೊಂಡಿದ್ದೀನಿ. ಇದು ಯಾವುದಾದ್ರು ಒಂದರಲ್ಲಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದು ಲಾಂಗ್ ಬೀನ್ಸಲ್ಲಿ ನೋಡು, ಎರಡು ವೆರೈಟಿ ಹೂವು, ಒಂದು ಲೈಟ್ ಪರ್ಪಲ್ಲು, ಇನ್ನೂ ಒಂದು ವೈಟು, ಅದು ತೋರಿಸ್ತೀನಿ ನಾನು ಇವಾಗ. ಇದರಲ್ಲಿ ಏನು ಮಾಡಿದ್ದೀನಿ, ಇದು ದೇವರು ಹಿರಿಯರ ಪೂಜೆನೂ 2 ದಿನದ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ವಿಡಿಯೋ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾಯಿದ್ದೀನಿ. ಇದಾದಮೇಲೆ ನಾನು ಪೂಜೆದು ಆಯುಧ ಪೂಜೆ ಮಾಡಿದ್ದು, ಅದಾದಮೇಲೆ ದೇವ್ರ ಸಾಮಾನು ತೊಳೆದಿರೋದು, ಅವತ್ತೆಲ್ಲ ತುಂಬ ಕೆಲಸ ಇತ್ತು. ಇದು ಆಯುಧ ಪೂಜೆ. ಲೈಟಾಗಿ ಪಾಯಸ ಮಾಡಿಬಿಟ್ಟು ಶಾವಿಗೆ ಪಾಯಸ ಅವತ್ತು ಪೂಜೆ ಮಾಡಿದ್ದಷ್ಟೇ, ದೇವ್ರ ಪೂಜೆ ಮಾಡಿಬಿಟ್ಟೆ. ಯಾಕೆಂದರೆ ಹಿರಿಯ ಪೂಜೆ ಮಾಡೋ ದಿನ ಇವನ್ನೆಲ್ಲ ತೊಳ್ಕೊಂಡು ಮಾಡೋಕ್ಕೆ ಕಷ್ಟ ಅಂತ ಇದನ್ನು ನಾನು ಮಂಗಳವಾರನೇ ತೊಳೆದು ಬುಧವಾರ ಎಲ್ಲ ಮಾಡ್ಕೊಂಡಿದ್ದೀನಿ ಪೂಜೆನ. ಇಷ್ಟೇ, ಮನೇಲಿರೋ ಹೂವನೇ ಪೂಜೆ ಮಾಡಿರೋದು, ಸಪ್ರೇಟ್ ಅಂತ ಏನು ತರಿಸ್ಲಿಲ್ಲ. ಅದಾದಮೇಲೆ ಗುರುವಾರ ಬೆಳಗ್ಗೆ ಇವನು ನನ್ನ ಮಗನ ಆಫೀಸ್ ಮುಂದೆ ಒಂದು ಡೆಕೋರೇಷನ್ ಮಾಡಿರ್ತಾನೆ. ನೀರಲ್ಲಿ ಹಿತ್ತಾಳೆದು ಒಂದು ಬೋಲ್ ಥರ ಇದೆ, ಅದರಲ್ಲಿ ಹಾಕಿರ್ತಾನೆ ಹೂವು ಯಾವ್ದ್ಯಾವುದು ಅಂತ. ನಾನು ದಾಸವಾಳ ಮಾತ್ರ ಕೀಳಬೇಡ, ಪೂಜೆಗೆ ಬೇಕು ಅಂತ ಹೇಳ್ತೀನಿ. ಮಿಕ್ಕಿದ್ದು ಹೂವು ಹಾಕಿರ್ತಾನೆ. ಮಾರ್ನಿಂಗ್ ಗ್ಲೋರಿ, ಆಮೇಲೆ ಕಾಸ್ಮಾಸಿಂದನೇ ಅಲಂಕಾರ ಮಾಡಿದ್ದಾನೆ, ಚೆನ್ನಾಗಿ ಕಾಣ್ತಾಯಿತ್ತು. ಅವನೇ ತೆಗೆದು ವಿಡಿಯೋ ಕಳಿಸಿದ್ದು ಅದನ್ನು. ಯಾಕೆಂದರೆ ಅವತ್ತು ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ವಲ್ಲ, ಅವನು ಹಾಕಿರೋದು ಸೇರಿಸಿ ಇದೊಂದು ಚಿಕ್ಕ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ. ತುಂಬ ದೊಡ್ಡ ವಿಡಿಯೋ ಏನಲ್ಲ. ಇದಾದಮೇಲೆ ನಾನು ಗುರುವಾರದ ದಿನ ನೋಡಿ ಬನ್ನಿ ಪತ್ರೆ ನಮ್ಮ ಅಳಿಯಾಗೆ ಹೇಳಿದ್ದೆ, ಹೂವು ಪತ್ರೆ ಎಲ್ಲ ತಂದುಕೊಟ್ಟಿದ್ರು, ಪೂಜೆ ಮಾಡಿದ್ದೀವಿ ದೇವ್ರ ಪೂಜೆ. ಅವತ್ತು ನಾನು ಇಲ್ಲೇನು ಹಿಂದಿನ ದಿನವೇ ತೊಳೆದಿದ್ದಲ್ವ, ಅವತ್ತೇನು ತೊಳೆದಿಲ್ಲ. ಹೂವು ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಪೂಜೆ ಮಾಡಿದ್ದಷ್ಟೇ ದೇವ್ರ ಪೂಜೆ. ಆಮೇಲೆ ಅಲ್ಲಿ ಬ್ಲೂ ಕಲರ್ ಕಾಣೋದು ನನ್ನ ಹತ್ರ ಇತ್ತು ಆಸ್ತ್ರ ಫ್ಲವರ್ ಅಂತ, ಪಿಂಕು ವೈಟ್ ಇತ್ತು, ಅದು ಹೋಯ್ತು. ಇದು ಆಸ್ತ್ರ ಫ್ಲವರು ಸುಮಾರಾಗಿ ಒಣಗ್ದಂಗೆ ಅದು ದೊಡ್ಡದಾಗಿದೆ ಹೂವು. ನೋಡೋಣ, ಬೀಜ ಆದರೆ ಮಾಡೋಣ ಅಂದ್ಕೊಂಡು ಇಟ್ಟಿದ್ದೀನಿ ಅವನ್ನ. ನೋಡಿಸ್ತೀನಿ ಅದು ಯಾವ ಥರ ಹಾಕ್ತೀನಿ ಅಂತ. ಬಂದರೆ ಒಂದು ಪುಣ್ಯ ನಮಗೆ. ಅದಾದಮೇಲೆ ನೋಡಿ ಎಲ್ಲ ಅಡುಗೆ ಮಾಡಿದ್ವಿ ನಾವು. ಒಬ್ಬಟ್ಟು ಮಾಡೋದೊಂದೇ ಮುಗಿಸ್ಬಿಟ್ಟು ಇನ್ನೆಲ್ಲ ಅಡುಗೆ ಮಾಡಿಬಿಟ್ಟು ಇಲ್ಲಿ ಹಿರಿಯರ ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ನನ್ನ ಮಗಳು ನಮ್ಮ ಮನೆಯವ್ರದ್ದು, ಆಮೇಲೆ ನಮ್ಮ ಅತ್ತೆ ಮಾವನ ಹೆಸ್ರು ಹೇಳ್ಕೊಂಡು ನಾವು ಎರಡು ಎರಡು ಜೊತೆ ಬಟ್ಟೆ ಇಟ್ಬಿಡ್ತೀವಿ ಅವ್ರ ಹೆಸ್ರು ಹೇಳಿ. ಇವಾಗ ನಾವು ರೆಡಿ ಮಾಡ್ತಾಯಿದ್ವಿ, ಯಾರೂ ಇಲ್ಲ ಅಲ್ಲ, ನಾವೇ. ಇನ್ನು ನಮ್ಮ ಅಳಿಯ ಬೆಳಗ್ಗೆ ಬಂದು 5:30 6 ಗಂಟೆ ಬಂದು ಹೂವು ಕೊಟ್ಟು ಹೋಗಿದ್ದರು. ಅವೆಲ್ಲ ಮಾರ್ಕೆಟಿಂದ ತರಿಸಿದ್ದೆ, ಸಾಮಂತಿಗೆ ಹಾರ ಎಲ್ಲ, ಹೂವು ಎಲ್ಲ, ಬಿಡು ಹೂವು, ಆಮೇಲೆ ಹಣ್ಣುಗಳು ಎಲ್ಲ ಅವರೇ ತಂದು ಕೊಟ್ಟಿದ್ದು. ಹಿಂದಿನ ದಿನವೇ ನಾನು ಹೇಳ್ಬಿಟ್ಟು ದುಡ್ಡು ಕೊಟ್ಟಿದ್ದೆ, ತಂದು ಕೊಟ್ಟು ಹೋಗಿದ್ದರು. ಅವನ್ನೆಲ್ಲ ಇವಾಗ ನಾನು ನಮ್ಮ ವಾರಗಿತ್ತಿ ಕುತ್ಕೊಂಡು ರೆಡಿ ಮಾಡ್ತಾಯಿದ್ವಿ. ನಮ್ಮ ಮನೇಲಿ ಯಾವಾಗಲೂ ನಾವೇ ಹೆಣ್ಮಕ್ಳೇ ಜಾಸ್ತಿ ಪೂಜೆಗೆ ಎಲ್ಲ ರೆಡಿ ಮಾಡೋದು. ಹಂಗೆ ಗಂಡು ಮಕ್ಳು ಏನಿದ್ರೂ ಬಂದು ಮಂಗಳಾರತಿ ಮಾಡಿ ಕಾಯಿ ಹೊಡಿತಾರೆ ಅಷ್ಟೇ. ಮೊದಲಿಂದನೂ ಅಷ್ಟೇ, ಇವಾಗಲ್ಲ, ನಾನು ಮದುವೆ ಆಗಿ ಬಂದಾಗಿಂದನೂ ಅದೇ ಪದ್ಧತಿ ಇವ್ರ ಮನೇಲಿ. ಅದಾದಮೇಲೆ ನೋಡಿ ಎಲ್ಲ ಪೂಜೆ ಆದಮೇಲೆ ನನ್ನ ಮಗ ತೆಗೆದಿದ್ದಾನೆ. ಪೂಜೆ ಎಲ್ಲ ಆಗಿ ಈ ಥರ ಅಲಂಕಾರ ಮಾಡಿದ್ದೀವಿ. ಇಬ್ರಿಗೂ ಬಟ್ಟೆ ಇಟ್ಟು ದೀಪ ಹಚ್ಚಿ ಕಳಸ. ಇಲ್ಲಿ ನಾವು ಆರ್ಗಿತಿ ಇದೆಲ್ಲ ಮಾಡಾದಮೇಲೆ ಒಬ್ಬಟ್ಟು ಮಾಡೋಕ್ಕೋದ್ಲು. ಒಬ್ಬಟ್ಟು ಮಾಡಿದ್ರೆ ಇನ್ನು ಎಡೆ ಹಾಕ್ಬಿಟ್ರೆ ನಮಗೆ ಊಟಕ್ಕೆ ಬರ್ತಾರೆ. ಊಟಕ್ಕೆ ಹೇಳಿದ್ದೆ ನಾನು ನಮ್ಮ ಅಳಿಯನಿಗೆ, ಮನೆಯವ್ರಿಗೆ ಎಲ್ಲರಿಗೂ ಹೇಳಿದ್ದೆ. ಆದರೆ ನಮ್ಮ ಅಳಿಯ ನಮ್ಮ ಮೊಮ್ಮಕ್ಕಳು ಬಂದರು. ನನ್ನ ಮಗ ಊಟ ಮಾಡ್ತಿದ್ದ, 2 ಗಂಟೆ ಆಗಿತ್ತು. ಅಷ್ಟೋ ತನಕ ನೋಡಿ ಮತ್ತೆ ಫೋನ್ ಮಾಡಿದೆ, ಬರ್ತಾಯಿದ್ದೀವಿ ಅಂದರು. ನೋಡಿ ಒಬ್ಬಟ್ಟು ನಮ್ಮ ವಾರ್ಗಿತ್ತಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತ. ಸುಮಾರು 2 ಪಾವೇನೋ ಬೇಳೆ ಹಾಕ್ಬಿಟ್ಟು ಮಾಡಿದ್ದು, ತೊಗರಿಬೇಳೆ ಒಬ್ಬಟ್ಟೆ ಮಾಡೋದು ನಾವು. ಚೆನ್ನಾಗೇ ಬಂದಿತ್ತು ಒಬ್ಬಟ್ಟು ಮಾತ್ರ, ತುಂಬ ಚೆನ್ನಾಗೇ ಬಂತು. ತುಂಬ ದಿನಗಳ ನಂತರ ನಾನು ಒಬ್ಬಳೇ ಹಿರಿಯರನ್ನ ಪೂಜೆ ಮಾಡ್ತಾಯಿರೋದು. ಯಾವಾಗಲೂ ಹಿರಿಯರನ್ನ ಪೂಜೆ ಮಾಡಿದ್ದು ನನ್ನ ಮಗಳು ಹೋದ್ಮೇಲೆ, ನಮ್ಮ ಮನೆಯವರು ಹೋದ್ಮೇಲೆ ಯಾವಾಗಲೂ ನಮ್ಮ ಅಳಿಯ ಮಕ್ಕಳು ಎಲ್ಲರೂ ಇದ್ರಲ್ವ. ನೋಡಿ ಪೂಜೆ ಎಲ್ಲ ಆದಮೇಲೆ ನನ್ನ ಮಗನಿಗೆ ಊಟಕ್ಕಿಟ್ಟೆ. ಅವರು ಫೋನ್ ಮಾಡಿದೆ ಇಷ್ಟೊತ್ತಾಗಿ ಬರಲಿಲ್ಲ ಅಂತ, ಬರ್ತಾಯಿದ್ದೀವಿ ಅಂತಂದರು. ಬಂದು ಆಮೇಲೆ ಅವ್ರು ಊಟ ಮಾಡಿದ್ರು. ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನೋಡಿ. ಅದಾದಮೇಲೆ ತಿರ್ಗಾ ಮಾರನೇ ದಿನ ಗುರುವಾರ ಅಲ್ಲ ಶುಕ್ರವಾರ ಬಂದಿದ್ದೀನಿ. ಮತ್ತೆ ಒಂಚೂರು ಹೂವು ಒಂದಿನ ಬಿಟ್ಟಿದ್ನಲ್ವ, ಮತ್ತೆ ಜಾಸ್ತಿ ಹೂವು ಬಾಡಿದವೆ ಇವು. ಅವನ್ನೆಲ್ಲ ತೆಗಿತೀನಿ. ಯಾಕೆಂದರೆ ಇವು ಇನ್ನೂ ನನಗೆ ಪಾಲಿನೇಷನ್ಗೆ ಅನುಕೂಲ ಆಗುತ್ತೆ ಈ ಹೂಗಳಿಂದ. ಎಲ್ಲೋ ಆಮೇಲೆ ಈ ಥರ ಆರೆಂಜ್ ಹೂವು ಇದ್ದರೆ ಬೇಗ ದುಂಬಿಗಳು ಅಟ್ರಾಕ್ಷನ್ ಆಗ್ತವೆ. ನಾನು ತರಕಾರಿ ಹಾಕಿದ್ದೀನಲ್ವ, ಇಲ್ಲಿ ಬೇರೆ ಲಾಂಗ್ ಬೀನ್ಸು ಅವೆಲ್ಲ ಹಾಕಿರೋದ್ರಿಂದ ಈ ಹೂವು ಇನ್ನೂ ಸ್ವಲ್ಪ ದಿನ ಇದ್ದರೆ ನಮಗೆ ತರಕಾರಿ ಚೆನ್ನಾಗಿ ಬರುತ್ತೆ ಅನ್ನೋ ಇದಕ್ಕೆ ನಾನು ಬೀಜ ಹಾಕೋಕ್ಕೆ ಬಿಡ್ತಾಯಿಲ್ಲ. ಆ ಸೈಡ್ ಹಣ್ಣಿನ ಗಿಡದಲ್ಲೂ ಸಸಿ ಹಾಕಿದ್ದೀನಿ. ಇವಾಗ ಇವಾಗ ಹೂವು ಬಿಡ್ತಾಯಿದ್ದಾವೆ ಅವು. ನನ್ನ ಹತ್ರ ಅಲ್ಲ ತುಂಬ ಡಾರ್ಕ್ ಎಲ್ಲೋ ಇಲ್ಲ, ಲೈಟ್ ಎಲ್ಲೋ ಆಮೇಲೆ ಆರೆಂಜು ಇಷ್ಟೇ ಇರೋದು, ಅವನ್ನೇ ಹಾಕಿದ್ದೀನಿ. ನನಗಿದು ನಮ್ಮ ಫ್ರೆಂಡು ಇಂಗ್ಲಿಂಗಸರು ಹೋಗಿದ್ನಲ್ಲ ಅವ್ರು ಕೊಟ್ಟಿದ್ದು. ಅವರು ರುದ್ರಾಕ್ಷಿ ಹೂವು ವೈಟು ಆಮೇಲೆ ರೆಡ್ಡು ಕೊಟ್ಟಿದ್ದರು, ಅದು ಬಂದಿಲ್ಲ. ದಯವಿಟ್ಟು ಇನ್ನೊಂದು ಸರಿ ಕೇಳಬೇಕು ಅವ್ರನ್ನ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ.